ಕೋಟಿಗಟ್ಟಲೆ ಸಾಲ ಕೊಡಿಸುವ ಆಮಿಷ, ಇನ್ನೂರು ಕೋಟಿಗೂ ಅಧಿಕ ವಂಚನೆ ಮಾಡಲಾಗಿದೆ. ದೇಶದ ಐಷಾರಾಮಿ ವ್ಯಕ್ತಿಗಳು ಹಾಗೂ ಉದ್ಯಮಿಗಳೇ ಈತನ ಪ್ರಮುಖವಾದಂತ ಟಾರ್ಗೆಟ್. mangaluru ಪೊಲೀಸರ ಅತಿಥಿಯಾದ ಆರೋಪಿ ರೋಹನ್ ಸಲ್ಡಾನ, ನಲವತ್ತೈದು ವರ್ಷದ ರೋಹನ್ ಸಲ್ಡಾನ ಉದ್ಯಮಿ ಅಂತ ಬಿಂಬಿಸ್ಕೊಂಡು ಹೊರ ರಾಜ್ಯ, ಜಿಲ್ಲೆಯ ಶ್ರೀಮಂತ ವ್ಯಕ್ತಿಗಳನ್ನು ಈತ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ನಂತೆ. ಯಾರ್ಯಾರು ರಿಚ್ ಆಗಿದ್ದಾರೆ, ಯಾರ್ಯಾರು ಬಿಸ್ನೆಸ್ ಮ್ಯಾನ್ಸ್ಗಳಿದ್ದಾರೆ, ಇವ್ರನ್ನೆಲ್ಲ ಮೊದಲಿಗೆ ಈತ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ದ. ನಾನು ಜಾಗದ ವ್ಯವಹಾರ ಮಾಡ್ತೀನಿ, ಸಾಲ ಕೊಡಿಸ್ತೀನಿ, ಈ ತರ ಎಲ್ಲ ಹೇಳಿ ಮೊದಲಿಗೆ ಅವರ ಫ್ರೆಂಡ್ಶಿಪ್ ಅನ್ನ ಮಾಡ್ತಾ ಇದ್ದ, ಅವರ ವಿಶ್ವಾಸವನ್ನ ಗಳಿಸ್ತಾ ಇದ್ದ. ಸೊ ಅದಾದ ನಂತರ ಈತ ಈತನ ಕೆಲಸ ಶುರು ಮಾಡ್ಕೊಳ್ತಾ ಇದ್ದ. ಮಂಗಳೂರಿನ ಜಪ್ಪಿನ ಮೊಗವಿರುವಿನ ಐಷಾರಾಮಿ ಬಂಗಲೆಗೆ ಕರೆದು ವ್ಯವಹಾರವನ್ನ ಮಾಡ್ತಾ ಇದ್ನಂತೆ ಈತ. ಈತನ ಬಂಗಲೆ ಜೀವನ ಶೈಲಿಗೆ ಮನಸ್ಸೋಲ್ತಾ ಇದ್ರು ಉದ್ಯಮಿಗಳು. ಕೋಟಿ ಕೋಟಿ ಸಾಲ ಕೊಡೋದಾಗಿ ಉದ್ಯಮಿಗಳಿಗೆ ಮಹಾ ದೋಖ ಮಾಡ್ತಾ ಇದ್ದ. ಪ್ರತಿ ವ್ಯವಹಾರದಲ್ಲೂ ಐದರಿಂದ ನೂರು ಕೋಟಿ ರೂಪಾಯಿವರೆಗೆ ವ್ಯವಹಾರವನ್ನು ಕುದುರಿಸ್ತಾ ಇದ್ದ. ಐವತ್ತರಿಂದ ನೂರು ಕೋಟಿ ಅಥವಾ ಅದಕ್ಕಿಂತ ದೊಡ್ಡ ಮೊತ್ತದ ಸಾಲ ನೀಡುವ ಹಣಕ್ಕೆ ಬೇಡಿಕೆ ಇಡ್ತಿದ್ದ. ಐದರಿಂದ ಹತ್ತು ಕೋಟಿ ಸ್ಟಾಂಪ್ ಡ್ಯೂಟಿ ಹಣಕ್ಕೆ ಬೇಡಿಕೆ ಇಡ್ತಿದ್ದಂತ ಆರೋಪಿ ಹಣ ವಸೂಲಿಯಾದ ಬಳಿಕ ನಾನಾ ನೆಪ ಹೇಳಿ ಉದ್ಯಮಿಗಳಿಂದ ಎಸ್ಕೇಪ್ ಆಗ್ತಾ ಇದ್ದ. ಕೇವಲ ಮೂರು ತಿಂಗಳಲ್ಲೇ ನಲವತ್ತೈದು ಕೋಟಿ ರೂಪಾಯಿ ವ್ಯವಹಾರ ಮಾಡಿರುವಂತದ್ದು ಪತ್ತೆ ಆಗಿದೆ. ಇದೇ ರೀತಿ ಅನೇಕ ವರ್ಷಗಳಿಂದ ಇನ್ನೂರು ಕೋಟಿ ರೂಪಾಯಿಗೂ ಅಧಿಕ ವಂಚನೆಯನ್ನ ಮಾಡಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಉದ್ಯಮಿಯೊಬ್ಬರ ದೂರಿನ ಹಿನ್ನೆಲೆಯಲ್ಲಿ mangaluru ಪೊಲೀಸರಿಂದ ರೋಹನ್ನನ್ನ ಅರೆಸ್ಟ್ ಮಾಡಲಾಗಿದೆ. ನೋಡಿ, ಸಿನಿಮೀಯ ರೀತಿಯಲ್ಲಿ ನೂರು ಕೋಟಿ, ನಲವತ್ತು ಕೋಟಿ, ಐವತ್ತು ಕೋಟಿ, ಹತ್ತು ಕೋಟಿ ಅಂತಂದ್ರೆ ಬೆಲೆ ಇಲ್ವಾ? ಹೆಂಗೆ ಮಾಡ್ತಿದ್ರು ಈ ಉದ್ಯಮಿಗಳು ಅನ್ನೋದು. ಅಂದ್ರೆ ಈತ ಅಷ್ಟು ನಂಬಿಸ್ತಾ ಇದ್ದ, ವಿಶ್ವಾಸ ಗಳಿಸ್ತಾ ಇದ್ದ. ಅವನಿದ್ದಂತ ಬಂಗ್ಲೆ ಆಗಿರ್ಬೋದು, ಅವನಿದ್ದಂತ ಮನೆ ಆಗಿರ್ಬೋದು, ಅದನ್ನ ನೋಡೇನೆ ಉದ್ಯಮಿಗಳು ಫಿದಾ ಆಗ್ತಿದ್ರಂತೆ. ಓ, ಇರ್ಬಹುದೇನೋ ಈತನ ಹತ್ರ ಇಷ್ಟೆಲ್ಲ ದುಡ್ಡು ಅಂತ. ನೀವು ಗಮನಿಸ್ತಾ ಇದ್ದೀರಾ ಆ ಬಂಗ್ಲೆಯ ವಿಡಿಯೋವನ್ನ, ಐಷಾರಾಮಿ ಬಂಗಲೆ. ಅದ್ ಎಲ್ಲಿಂದ ಇವನಿಗೆ ಬಂತು, ಯಾರ ತಲೆ ಮೇಲೆ ಕೈ ಇಟ್ಟು, ಯಾರಿಗ್ ಯಾಮಾರಿಸಿ, ಯಾರಿಗ್ ಮೋಸ ಮಾಡಿ ಈತ ಈ ಬಂಗ್ಲೆ ಬರ್ಸ್ಕೊಂಡು ತಗೊಂಡು, ಅಥವಾ ಈ ಸಿನಿಮಾಗಳಲ್ಲೆಲ್ಲ ಇರುತ್ತಲ್ಲ ರೆಂಟಿಗೆ ತೆಗೆದುಕೊಂಡು ಇದು ನಂದೇ ಅಂತ ಹೇಳಿ ಬಿಲ್ಡಪ್ ಕೊಡೋದು, ಆ ಥರ ಏನಾದ್ರು ಮಾಡ್ತಾ ಇದ್ನೋ ಗೊತ್ತಿಲ್ಲ. ಮೂಲತಃ ಈತ ಎಲ್ಲಿಯವನು, ಎಲ್ಲಿದ್ದ, ಎಲ್ಲಿಂದ ಇಲ್ಲಿಗೆ ಬಂದು ಸೇರ್ಕಂಡ, ಈತನ ಜೊತೆ ಯಾರಿದ್ದಾರೆ, ಎಲ್ಲೆಲ್ಲಿ ಯಾಮಾರಿಸಿದ್ದಾರೆ, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ಬೇಕಾಗಿದೆ. ಉದ್ಯಮಿ ಒಬ್ರು ಮೊದಲಿಗೆ ದೂರು ಕೊಟ್ಟಿದ್ದಾರಂತೆ, ನಂಗೆ ಹಿಂಗ ಹಿಂಗಾಗಿದೆ ಅಂತ. ಆ ದೂರಿನ ಅನ್ವಯ ತನಿಖೆಯನ್ನು ನಡೆಸ್ತಾ ಇದ್ದಂತ ಸಂದರ್ಭದಲ್ಲಿ ಇನ್ನೂರು ಕೋಟಿಗೂ ಅಧಿಕ ವಂಚನೆ ಆಗಿದೆ ಅನ್ನೋದು ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಇದೊಂದೇ ಪ್ರಕರಣ ಅಲ್ಲ, ಬೇರೆ ಬೇರೆ ಪ್ರಕರಣದಲ್ಲೂ ಕೂಡ ಈತನ ಪಾತ್ರ ಇದೆ ಅನ್ನೋದು ಗೊತ್ತಾಗಿದೆ. ಸೊ ಇದೀಗ ಪೊಲೀಸರ ಅತಿಥಿ ಆಗಿದ್ದಾನೆ. ಬಟ್ ಇಲ್ಲಿ ನಾವು ನೋಡಿ ಗಮನಿಸ್ಬೇಕಾಗತ್ತೆ, ಆ, ಕೋಟಿ ಕೋಟಿ ಬೆಲೆ ಬಾಳುವಂತ ಉದ್ಯಮಿಗಳು ಸಾಮಾನ್ಯವಾಗಿ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋದಾಗಿರ್ಬೋದು ಅಥವಾ ಯಾರೋ ಅಪರಿಚಿತರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡಲ್ಲ ಅವ್ರುಗಳು. ಯಾರ ಕೈಗೂ ಸಿಗಲ್ಲ. ಸಾಮಾನ್ಯ ನಮ್ಮಂತ ನಿಮ್ಮಂತವ್ರು ಏನೋ ಚೀಟಿ ಕಟ್ಕೊಂಡು ಯಾಮಾರ್ಕೊಂಡು ಮೋಸ ಹೋಗ್ಕೊಂಡು ಅಥವಾ ಈ ಥರದ್ದು ಏನಾದ್ರೂ ಆಗ್ತಾ ಇರತ್ತೆ. ಅದೇ ಕೋಟಿ ಕೋಟಿ ವ್ಯವಹಾರ ಮಾಡುವಂತ ಬಿಸ್ನೆಸ್ ಮ್ಯಾನ್ಸ್ಗಳನ್ನೇ ಈತ ಯಾಮಾರಿಸಿದ್ದಾನೆ ಅಂತಂದ್ರೆ ಈ- ಈತ ಎಷ್ಟು ಚಾಲಾಕಿ ಅನ್ನೋದು ಇಲ್ಲಿ ಗೊತ್ತಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇದೊಂದು ಸಿನಿಮೀಯ ರೀತಿಯಲ್ಲಿ ಸ್ಟೋರಿ ಇದೆ. ಐಷಾರಾಮಿ ಬಂಗ್ಲೆ, ಅಲ್ಕರ್ಸ್ ಮಾತುಕತೆ ಆಡೋದು, ಕೋಟಿ ಕೋಟಿ ಡೀಲ್ ಮಾಡೋದು, ಇದೆಲ್ಲ. ಈತನ ಹಿನ್ನೆಲೆ ಏನು? ಈತ ಯಾರು? ಮಂಗಳೂರಿನವ್ರೇನಾ ಅಥವಾ ಬೇರೆ ಕಡೆಯಿಂದ ಬಂದಿಲ್ಲಿ ಇದ್ನೋ? ಈ ಬಂಗ್ಲೆ ಇವಂದೇನೋ? ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಆದಿತ್ಯ?
ಆ, ಹೌದು ನೀತಿ, ಈತ ಒಂದು ಅತಿ ದೊಡ್ಡ ವಂಚಕ. ಈ ಒಂದು ಸ್ಟೋರಿಯನ್ನ ಕೇಳಿ ಒಂದ್ ರೀತಿ ಪೊಲೀಸರು ಕೂಡ ನಿಜಕ್ಕೂ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಈತನಿಗೆ ಒಂದೇ ಹೆಸರು ಇಲ್ಲ, ರೋಹನ್, ರೊನಾಲ್ಡ್ ಮತ್ತು ಹೀಗೆ ಬೇರೆ ಬೇರೆ ಹೆಸರುಗಳ ಮೂಲಕ ಬಹುಕೋಟಿ ಉದ್ಯಮಿಗಳನ್ನ ಈತ ಕಾಂಟ್ಯಾಕ್ಟ್ ಆಗ್ತಾ ಇದ್ದ. ಆ ಬಣ್ಣದ ಮಾತುಗಳಿಂದಲೇ ಅವರನ್ನ ಮರಳು ಮಾಡ್ತಾ ಇದ್ದ. ಮತ್ತು ಈತನ ಒಂದು ವಂಚನೆಯ ಕೆಟ್ಟ ಅಂದ್ರೆ ಆ ಮೇನ್ ಟ್ರ್ಯಾಪ್ ಏನು ಅಂದ್ರೆ ಇವನ ಐಷಾರಾಮಿ ಬಂಗ್ಲೆ. ಐಷಾರಾಮಿ ಬಂಗ್ಲೆನ ನೋಡಿದಂತವರು ಯಾರು ಕೂಡ ಅದಕ್ಕೆ ಮಾರು ಹೋಗ್ಲೇಬೇಕು. ಆ ರೀತಿ ಆ ಬಂಗ್ಲೆಯನ್ನ ವ್ಯವಸ್ಥೆ ಮಾಡಿಕೊಂಡಿದ್ದ. ಅಂದ್ರೆ ಆ ತಾನು ಬಹಳ ಶ್ರೀಮಂತ ಅನ್ನುವಂಥದ್ದನ್ನ ಬಿಂಬಿಸಿಕೊಳ್ಳಬೇಕಾದಂತಹ ಎಲ್ಲಾ ಸೆಟಪ್ ಅನ್ನು ಕೂಡ ಈತ ಮಾಡಿದ. ಬಂಗ್ಲೆ ಇರುವಂತದ್ದು ಮಂಗಳೂರಿನ ಜಪ್ಪಿನ ಮಗುರು ಅನ್ನುವಂತ ಪ್ರದೇಶದಲ್ಲಿ. ಈತನಿಂದ ಸುಮಾರು ಸಾಕಷ್ಟು ಜನ ವಂಚನೆಗೊಳಗಾಗಿದ್ದಾರೆ. ಸುಮಾರು ಇನ್ನೂರು ಕೋಟಿಗೂ ಅಧಿಕ ಆ ಒಂದು ವಂಚನೆಯನ್ನ ಈತ ಮಾಡಿದ್ದಾನೆ. ಸಾಕಷ್ಟು ಉದ್ಯಮಿಗಳು ಆ ಈತನ ಈ ಒಂದು ವಂಚನೆಗೆ ಜಾಲಕ್ಕೆ ಸಿಲುಕಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಸದ್ಯ ಪೊಲೀಸರು ಈತನನ್ನ ಬಂಧಿಸಿದ ಬಳಿಕ ರಿವೀಲ್ ಮಾಡಿದ್ದಾರೆ. ಈತನ ಹೆಸರು ರೋಹನ್ ಸಲ್ದಾನ ಅಂತ. ಸುಮಾರು ನಲವತ್ತು ನಲವತ್ತೈದು ವರ್ಷ ಪ್ರಾಯದ ವ್ಯಕ್ತಿ. ಈತ ಇದೇ ತರ ಎಲ್ಲರಿಗೂ ಕೂಡ ವಂಚನೆಯನ್ನ ಮಾಡ್ತಾ ಇದ್ದ. ಆ ಕಳೆದ ಒಂದು ಮೂರು ತಿಂಗಳಲ್ಲಿ ನಲವತ್ತ ಐದು ಕೋಟಿ ರೂಪಾಯಿನಷ್ಟು ಈತ ವಂಚನೆ ಮಾಡಿದ್ದಾನೆ ಅನ್ನುವಂತ ರೀತಿಯ ಒಂದು ಮಾಹಿತಿ ಇದೆ. ಅಂದ್ರೆ ಪ್ರಮುಖವಾಗಿ ಈ ಉದ್ಯಮಿಗಳಿಗೆ ಸಾಲವನ್ನ ಕೊಡುವಂತ ರೀತಿಯಲ್ಲಿ ಐ ಐವತ್ತರಿಂದ ನೂರು ಕೋಟಿ ವ್ಯವಹಾರ ನೀವು ಮಾಡ್ತಾ ಇದ್ದೀರಾ ಅಂದ್ರೆ ನಾನು ಅದಕ್ಕೆ ಸಾಲವನ್ನ ಕೊಡ್ತೀನಿ ಅನ್ನುವಂತ ರೀತಿಯಲ್ಲಿ ಈತ ಅವರಿಗೆ ಆಮಿಷವನ್ನ ಒಡ್ತಾ ಇದ್ದ. ಆ ಸಾಲವನ್ನ ನೀಡುವಂತ ನೆಪದಲ್ಲಿ ನಂಗೆ ಐದರಿಂದ ಹತ್ತು ಕೋಟಿ ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಬೇಕು ಅನ್ನುವಂತ ರೀತಿಯಲ್ಲಿ ಅವರಿಂದ ಬೇಡಿಕೆಯನ್ನ ಕೂಡ ಇಡ್ತಾ ಇದ್ದ. ಈತ ನೋಡೋದಕ್ಕೆ ಇಷ್ಟೆಲ್ಲ ಪಾಶ್ ಆಗಿದ್ದಾನೆ, ಮನೆ ಕೂಡ ಬಹಳ ದೊಡ್ಡದಾಗಿದೆ, ಮಾತಾಡುವ ಶೈಲಿಯಲ್ಲೂ ಕೂಡ ದೊಡ್ಡ ಉದ್ಯಮಿ ಅನ್ನುವಂಥದ್ದನ್ನ ನಂಬಿ ಆ ಉದ್ಯಮಿಗಳೇನಿದ್ದಾರೆ ಆ ಸ್ಟ್ಯಾಂಪ್ ಡ್ಯೂಟಿಗೆ ಬೇಕಾದಂತ ಹಣವನ್ನ ಈತನಿಗೆ ಕೊಡ್ತಾ ಇದ್ರು. ಆ ಹಣವನ್ನ ಪಡೆದಂತ ಬಳಿಕ ಈತ ನಾನಾ ನೆಪಗಳನ್ನ ಹೇಳಿ ಅವರಿಂದ ತಪ್ಪಿಸಿಕೊಳ್ತಾ ಇದ್ದ ಅನ್ನುವಂತ ಮಾಹಿತಿ ಇದೆ. ಇದೇ ತರ ಈತ ಸಾಕಷ್ಟು ಜನರಿಗೆ ಮಾಡಿದಾನೆ ಅನ್ನುವಂತ ಮಾಹಿತಿ ಇದೆ. ಆದ್ರೆ ಆ ಉದ್ಯಮಿಗಳೆಲ್ಲ ಯಾಕೆ ಮುಂದೆ ಬಂದು ಈತನ ವಿರುದ್ಧ ದೂರನ್ನ ಕೊಟ್ಟಿಲ್ಲ, ಇದಿನ್ನೂ ಕೂಡ ಒಂಥರ ಸಂಶಯಾಸ್ಪದವಾಗಿಯೇ ಇದೆ. ಆ ಇದರೊಂದಿಗೆ ಮೊನ್ನೆ ದಿವಸದಲ್ಲೂ ಕೂಡ ಒಬ್ಬ ಉದ್ಯಮಿಗೆ ಇದೇ ತರ ಈತ ಮಾಡಿದಾನೆ ಅನ್ನುವಂತ ರೀತಿಯ ಮಾಹಿತಿ ಇದೆ. ಕೇವಲ ಮೂರೇ ತಿಂಗಳಲ್ಲಿ ನಲವತ್ತೈದು ಕೋಟಿ ರೂಪಾಯಿ ವ್ಯವಹಾರವನ್ನ ಈತ ಮಾಡಿದಾನೆ. ಇದರೊಂದಿಗೆ ಅನೇಕ ವರ್ಷಗಳಿಂದ ಸುಮಾರು ಇನ್ನೂರು ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಿದಾನೆ ಅನ್ನುವಂತ ರೀತಿಯ ಮಾಹಿತಿ ಇತ್ತು. ಸೊ ನಿನ್ನೆ ಈತನನ್ನ ಬಂಧನ ಮಾಡಿ ಆ ಜಪ್ಪಿನ ಮಗುರಿನ ಮನೆ ಏನಿದೆ ಅಲ್ಲಿಗೂ ಕೂಡ ಕರೆದುಕೊಂಡು ಬಂದು ಪೊಲೀಸರು ವಿಚಾರಣೆಯನ್ನ ಮಾಡಿದ್ದಾರೆ. ಆ mangaluru ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರು ಈ ಒಂದು ಕಾರ್ಯಾಚರಣೆಯ ನೇತೃತ್ವವನ್ನು ಕೂಡ ವಹಿಸಿಕೊಂಡಿದ್ದಾರೆ. ಆ ಇನ್ನಷ್ಟೇ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಬರಬೇಕಾಗಿದೆ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.